ಇದನ್ನ ಫೇಕ್ ಅಂತೀರಾ ಅಥವಾ ಸಹಿ ಅಂತೀರಾ? ಈ ನೋಟಿಸ್ ನೋಟಿಸ್ ಬಗ್ಗೆ ಹೇಳಿ.
ನಾನು ಅಧಿಕೃತ ಬರಲಾರ್ದೆ ಹೆಂಗೆ ಹೇಳ್ರಿ?
ತಮಗೆ ಅಧಿಕೃತವಾಗಿ ಬಂದಿಲ್ಲ
ಓಕೆ,
ಹಾಂ, ಬರ್ಬೇಕಲ್ಲ ಅದು.
ತಮಗೆ.
ಅಂದ್ರೆ ಮೇಲು ಅಥವಾ ಎಲ್ಲೂ ವಾಟ್ಸಪ್ ಎಲ್ಲೂ ಮೂಲಕ ಬಂದಿಲ್ಲ.
ವಾಟ್ಸಪ್ ನೀ ಅಧಿಕೃತ ಅಂತ ಹೇಳ್ತೀರೇನು? ಅವ್ರದೇ ನಂಬರ್ ಅಂತ ಏನು ಗ್ಯಾರಂಟಿ ಐತಿ?
ಅಲ್ಲಲ್ಲ, ಅದು ಕಚೇರಿಯಿಂದ ನಿಮಗೆ ಬಂದಿಲ್ಲ ಅದಕ್ಕೆ.
ಅವ್ರದೇ ಈಗ ಫೋನ್ ನೋಡ್ರಿ, ವಾಟ್ಸಪ್ನಾಗ ಬಂದೈತೆ ತಿಳ್ಕೊರಿ.
ಹಾಂ ಸರ್,
ಇದು ಯಾರೋ ಶಿಸ್ತು ಸಮಿತಿ ಚೇರ್ಮನ್ದೇ ಅಂತ ಏನು ಗ್ಯಾರಂಟಿ?
ಹೌದು, ಫೋನು ಬಂದಿಲ್ಲ ನಿಮಗೆ.
ನನ್ನ ಮೇಲ್ ಬರಬೇಕು, ರಿಜಿಸ್ಟರ್ ಪೋಸ್ಟ್ ಎ ಡಿ ಬರಬೇಕು.
ಹ್ಮ್ ಹಾಂ ಸರ್.
ಸರ್, ಇದರ ಸಂ
ಬಂದು ಉತ್ತರ ಕೊಡ್ತೀನಿ, ನೀವೇನೂ ಗಾಬರಿ ಆಗಬೇಡ್ರಿ, ಮಾತಾಡ್ಬೇಕು.
ಸರ್, ವಿಜಯೇಂದ್ರ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ, ಯತ್ನಾಳ್ ಅವರು ಮಾತಾಡ್ತಿಲ್ಲ, ಯತ್ನಾಳ್ ಅವ್ರನ್ನ ಯಾರೋ ಮಾತಾಡಿಸ್ತಿದ್ದಾರೆ, ಅವರ ಹೆಗಲ ಮೇಲೆ ಬಂದೂಕಿಟ್ಟು ನಮಗೆ ಹೊಡಿತಾ ಇದ್ದಾರೆ ಅಂತ.
ಭಾಳ ಸಣ್ಣ ಹುಡುಗ ಐತ್ರ ಅದು. ಸುಮ್ಮನೆ ಯಡಿಯೂರಪ್ಪನ ಅಂಜಿಕೆಗೆ ಅವನು ಅಧ್ಯಕ್ಷ ಮಾಡ್ಯಾರ ಅಷ್ಟೇ. ಯಡಿಯೂರಪ್ಪನಿಂದ ಇಡೀ ಲಿಂಗಾಯತರು ಅದಾರ, ಎಲ್ಲಿ ಸುಡುಗಾಟ ಅದಾರ ಲಿಂಗಾಯತರು.
ನಿಮ್ಮ ಮೇಲೆ ಯಾರು ಬಂದೂಕಿಟ್ಟು ಅವ್ರಿಗೆ ಹೊಡಿತಾ ಇದ್ದಾರೆ ಸರ್?
ಹಾಂ,
ನಿಮ್ಮ ಮೇಲೆ ಬಂದೂಕಿಟ್ಟು ಯಾರಿಗೆ ಹೊಡಿತಾ ಇದ್ದಾರೆ?
ನಾ ಸ್ವಂತ ಸೂರದೇನ್ರಿ. ಇವ್ ಇವರು ಯಡಿಯೂರಪ್ಪನ ಬಚ್ಚ ಅಂತ ಹೇಳಿ ನನ್ನ ಲೀಡರ್ ಅಲ್ಲ ನಾ.
ಯಾರು ಹೇಳಿ? ಹಾಂ ಸರ್,
ನಾ ನನ್ನ ಸ್ವಂತ ಸ್ಟ್ಯಾಂಡ್ ಮ್ಯಾಗ ನಾನು ಲೀಡರ್ ಆಗೀನಿ.
ಸರ್ ಈಗ ಎಲ್ಲ ಜಿಲ್ಲಾಧ್ಯಕ್ಷ
ಹಾಂ, ಏನು ಭಯ ಏನೈತ್ರಿ?
ಹಾಂ ಸರ್.
ಅದು ಯಡಿಯೂರಪ್ಪಗೆ ವಿಜಯ ವಿಜಯೇಂದ್ರಗೆ ಭಯ ಐತಿ. ಅವರು ಅಪ್ ಯಡಿಯೂರಪ್ಪನವ್ರದ್ದು ಗಂಭೀರ ಪ್ರಕರಣ ಅದಾವ, ಭ್ರಷ್ಟಾಚಾರ ಪ್ರಕರಣ, ಇನ್ನೀ ವಗೈರೆ ವಗೈರೆ ಜಾಮೀನು ರಹಿತ ಪ್ರಕರಣಗಳದಾವ. ಅವ್ರು ಹಂಚಬೇಕು. ಅವರು ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ಗೆ ಸರೆಂಡರ್ ಆಗ್ಯಾರ ಇಬ್ರು ಅಪ್ಪ ಮಗ.
ನೀವು ಯಾರನ್ನಾರು ವರಿಷ್ಠರನ್ನ ಭೇಟಿ ಮಾಡ್ತೀರಾ? ಯಾರನ್ನೂ ಭೇಟಿ ಮಾಡ
ಅಲ್ಲ, ಮೊನ್ನೆ ತಾವೇ ಹೇಳಿದ್ರಿ ಸರ್, ಈ ತರ ಕರೆ ಬಂದಿತ್ತು, ಆ, ನಾನು ಬರಲ್ಲ ಅಂತ ಹೇಳಿದ್ದೆ
ದೆಹಲಿ ಅಲ್ಲ.
ಹೌದು,
ಅಂತ. ಮತ್ತೆ ಇದೆಲ್ಲ ಆದ್ಮೇಲೆ ನಮ್ಮ ಕರ್ನಾಟಕ ಸಂಸದರು ಕೂಡ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ವರದಿ ಕೊಟ್ಟಿದ್ದಾರೆ, ಏನಾಗಬೇಕು ಏನ್ ಆಗಿಲ್ಲ ಅಥವಾ ಮುಂದೇನ್ ಕರೀತೀರಾ ಏನು ಅನ್ನುವಂಥದ್ದು.
ಅವ್ರು ಏನು ವರದಿ ಕೊಟ್ಟಾರ, ಯಾರ್ಯಾರು ಏನು ಮಾಡ್ತಾರೆ ಎಲ್ಲ ನಮ್ಗೆ ಗೊತ್ತು.
ಅದೇ ಸರ್, ಅದಾದ್ಮೇಲೆ ಏನೋ ನಿಮ್ಗೆ ಕರೆ ಬಂದಿದ್ಯಾ ಅಥವಾ?
ಸರ್, ನೀವು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಹೇಳ್ತಿದ್ರಿ, ವಿಜೇಂದ್ರ ಅವರು ಸೈನ್ ಹಾಕಿಸ್ಕೊ ಬರ್ತಾರೆ ಅಂತ. ಈಗ ಡಿ ಕೆ ಸುರೇಶ್ ಈಗ ಹೇಳಿದ್ದಾರೆ, ಯತ್ನಾಳ್ ಅವರು ಡಿ ಕೆ ಶಿವಕುಮಾರ್ ಅವರು ಬಹಳ ಅನ್ಯೋನ್ಯತೆವಾಗಿದ್ದಾರೆ, ಅವರು ಆವಾಗಾಗ ಬಂದು ಮಾತಾಡ್ಕೊಂಡು ಹೋಗ್ತಿರ್ತಾರೆ ಅಂತ.
ಏನಾರು ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ ಡಿ ಕೆ ಸುರೇಶ್ಗೆ ಒಂದು ಪ್ರೂಫ್ ಕೊಡುತ್ತೆ.
ನೀವು
ಸಿದ್ದರಾಮಯ್ಯವ್ರನ್ನ, ಡಿ ಕೆ ಶಿವಕುಮಾರ್ನ ಇವರಿಬ್ಬರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆದ್ಮ್ಯಾಗ ಯತ್ನಾಳ್ ಅವ್ರ ಮನೆಗೆ ಹೋಗಿದ್ದು, ಯತ್ನಾಳ್ ಅವ್ರ ಮನೆಗೆ ಹೋಗಿ ಸಹಿ ಮಾಡಿಸಿದ್ದು ಲೆಟರ್ ಇದ್ದರೆ ಕೊಡು.
ಹ್ಮ್ ಹಾಂ ಸರ್, ಯಾವತ್ತೂ ಹೋಗಿಲ್ಲ.
ಇವ್ರ ಅಡ್ಜಸ್ಟ್ಮೆಂಟ್ ಅದ ರೀ, Vijayendra, D K Shivakumar, D K Suresh adjust ಅದಾರ.
ಹಾಂ ಸರ್.
ಯತ್ನಾಳ್ ಯಾವ ಕಾಲಕ್ಕೂ ಹೋಗಿಲ್ಲ, ನನಗಂತ ಅವಶ್ಯಕತೆ ಇಲ್ಲ. ಹಂಗಿತ್ತಂದ್ರೆ ಸಿ ಬಿ ಐಗೆ ನಾ ಇಲ್ಲಿ ಯಾಕೆ ಅಪೀಲ್ ಮಾಡ್ತಿದ್ದೆ ರೀ? ಸಿ ಬಿ ಐದೇನು ರಾಜ್ಯ ಕ್ಯಾಬಿನೆಟ್ನವರು ಇದು ಮಾಡಿದಾಗ ನಾ ಡಿ ಕೆ ಶಿವಕುಮಾರ್ ಅವ್ರದ್ದು ಮಾಡ್ತಿದ್ದಿಲ್ಲ. ನಾನು ವಿಜಯೇಂದ್ರನಾಗ ಅಡ್ಜಸ್ಟ್ ಆಗಿ ಅಲ್ಲೇ ಸಹಿ ಮಾಡಿಸ್ಕೊತಿದ್ದೀವಿ ಸದನದಾಗ.
ಸರ್, ಈಗ
ಅಖಂಡ ಬಿ ಜೆ ಪಿ ನಮ್ಮ ಜೊತೆಗೆ ಇರ್ತೈತೆ. ಅವ್ರ ಅಪ್ಪ ಮಕ್ಕಳು ಇಬ್ಬರು ಇರ್ತಾರೆ ಆ ಸ್ಟೇಜ್ ಮ್ಯಾಗ. ಯಾರು ಇಬ್ಬರು ನಾವು ಈ ಕಡೆ ಎಲ್ಲ ಇಡೀ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ನಮ್ಮ ಹಿಂದೆ.
ಅಂದ್ರೆ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೇ ಮುಖ್ಯ ಗುರಿ
ನಮ್ದು ಇಲ್ಲ, ಅವರು ಮಾಡಿಸೋಲಕತ್ತಾರ, ಏನು ಮಾಡೋದು ಅವರಾಗಿ ಅವರು ಹೋದ್ರು ಸರ್ವ ಅವ್ರ ಅಪ್ಪನಂಗೆ ಸರ್ವಾಧಿಕಾರಿ ಆಗ್ಬೇಕತ್ತ.
ಅವರಾಗಿ. ಈಗ ಹೈಕಮಾಂಡ್ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿತ್ತು, ಈಗ ಅವ್ರಿಗೆ ವಿರೋಧ ನಿಂತ್ರ ಹೈಕಮಾಂಡ್ಗೆ ವಿರೋಧ ನಿಂತಂಗೆ ಅನ್ನೋ ಒಂದು ಚರ್ಚೆ.
ವಿರೋಧ ಪಕ್ಷಕ್ಕೆ ವಿರೋಧ.
ಅವ್ರ ಚರ್ಚೆ ಅವ್ರು ಮಾಡ್ಕೋರು ಮಾಡ್ಕೊಳ್ಳೋದು.
ಸರ್, ವಿಜಯೇಂದ್ರ ಅವರು ಹೇಳಿದ್ದಾರೆ ನಾಯಕತ್ವದ ಬದಲಾವಣೆ.
ಇದು ಪ್ರಜಾಪ್ರಭುತ್ವದ ಪಕ್ಷ. ಇಂಟರ್ನಲ್ ಡೆಮೋಕ್ರಸಿ ಬಗ್ಗೆ ನಾವು ಮಾತಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಇಂಟರ್ನಲ್ ಡೆಮೋಕ್ರಸಿ. ಹಂಗಾದ್ರೆ ಕಾಂಗ್ರೆಸ್ಸು, ಮುಲಾಯಂ ಸಿಂಗ್ ಯಾದವ್, ಇದೇ ಯಡಿಯೂರಪ್ಪನ ಹಿಂದೆ ಹೊಡಿ ಹೊಡೆದಿದ್ದಲ್ರಿ ನಮ್ಮ ಭಾಷಣ ಮುಂದೆ. ಮುಲಾಯಂ ಸಿಂಗ್ ಯಾದವ್ನ ಮಕ್ಕಳ ವಂಶವಾದ, ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ತಿದ್ದ, ಲಾಲು ಪ್ರಸಾದ್ ಯಾದವ್ನ ಬಗ್ಗೆ ಮಾತಾಡ್ತಿದ್ದ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇದೇ ಯಡಿಯೂರಪ್ಪ ಮಾತಾಡಿದ್ದು. ಬೇಕಂದ್ರೆ ನಿಮಗೆ ಕಟ್ಟಿ ಅವೇನು ಇರ್ತಾವಲ್ರಿ ಅವು, ಹಾಂ ಬಿಡುಗಡೆ ಮಾಡ್ರಿ.
ಸರ್
ಅವ ಮಾತಾಡ್ದ ಈಗ ಎಷ್ಟು ವ್ಯಾಮೋಹ ಅಂದ್ರೆ, ಅಣ್ಣ ದೊಡ್ಡ ಮಗ ಕೇಂದ್ರ ಮಂತ್ರಿ ಆಗ್ಬೇಕು, ಸಣ್ಣ ಮಗ ರಾಜ್ಯದ ಅಧ್ಯಕ್ಷ ಆಗಿ ಎಮ್ ಎಲ್ ಎ ಆಗಿ ಮುಂದೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು. ಇನ್ನೂ ಚಿಳ್ಳಿ ಮಿಳ್ಳಿ ಆದವ್ರ ಮನ್ಯಾಗ ಅವೆಲ್ಲ ಒಂದೊಂದು ಪೋಸ್ಟ್ ಕೊಡ್ಬೇಕು. ಅವಾಗ ಮ್ಯಾಗ ಹೋಗ್ತಾರೆ, ಮ್ಯಾಗ ಹೋಗೋದಿಲ್ಲ, ತಳಗೆ ಹೋಗ್ತಾರೆ.
sir ಸರ್ ಹೈಕಮಾಂಡ್ ಭೇಟಿ ಬಳಿಕ ವಿಜಯೇಂದ್ರ ಅವರು ಹೇಳಿರುವಂತದ್ದು ನಾಯಕ
ಸ್ವರ್ಗದಾಗ ಪ್ರವೇಶ ಇರುವುದಿಲ್ಲ ಅವರಿಗೆ. ಹೇಳ್ಬೇಕಾಗಿತ್ತು ವಿಜೇಂದ್ರ, ನನ್ನನ್ನು ತೆಗಿತಾ ಇದ್ದಾರೆ ಅಂತ ಅವ್ರ ಅಪ್ಪನಾಗ ಹೇಳ್ಬೇಕಾಗಿತ್ತ?
ಈಗ ನಾಯಕತ್ವದ
ಮುಖ್ಯಮಂತ್ರಿ ನನ್ನ ಮುಖ್ಯಮಂತ್ರಿ ತೆಗಿತಾ ಇದ್ದಾರೆ, ನಾವು ರಾಜೀನಾಮೆ ಕೊಡ್ತಾ ಇದ್ದ ಹಂಗನ್ಬೇಕಾಗಿ. ಏನ್ರಿ ಒಳ್ಳೆ ಕತೆ ಹೊಡಿತಿರಲ್ಲ
ಅಲ್ಲ, ಅಪ್ಪ ಮಕ್ಕಳು ಬೈಕೊಂಡು ಓಡಾಡ್ಬಿಟ್ರೆ
ನೀವೆಲ್ಲ. ತಿಳ್ಕೊಡ್ರಿ, ಯತ್ನಾಳ್ ಉಚ್ಚಾಟನೆ ಮಾಡ್ತಾರೆ, ಯತ್ನಾಳ್ ಮುಗೀತು ಅಂತ ಏನೂ ಆಗೋದಿಲ್ಲ.
ಅಲ್ಲ ಸರ್, ಅಪ್ಪ ಮಕ್ಕಳು
ನಾ ಮತ್ತಿಟ್ಟು ಕಾನ್ಫಿಡೆಂಟ್ ಆಗಿನ,
ಹೌದು ಸರ್.
ಅಪ್ಪ ಮಕ್ಕಳು
ಅಲ್ಲ,
ನಾ ಮತ್ತಿಟ್ಟು
ಬೈಕೊಂಡು
ನೋಟಿಸ್ ಬರ ಬರ ಹೋರಾಟ ಮಾಡ ಮಾಡ ನೀವು ಇನ್ನೂ ಸ್ಟ್ರಾಂಗ್ ಆಗ್ತಾ ಇದೀರಿ ಅಂತ.
ಗಟ್ಟಿಗಿದ್ದೆ. ಹೌದು,
ಅಲ್ಲ ಸರ್, ಯಡಿಯೂರಪ್ಪ ಮತ್ತು ಮಕ್ಕಳನ್ನ ಬೈಕೊಂಡು ಓಡಾಡಿದ್ರೆ ದೊಡ್ಡವರಾಗ್ತೀವಿ, ದೊಡ್ಡ ಸ್ಥಾನ ಸಿಗುತ್ತೆ ಅಂತ ಕನಸು ಕಾಣ್ತಾ ಇರೋರ್ಗೆ ಅನ್ನುವಂಥ ಅರ್ಥದಲ್ಲಿ ಮಾತಾಡಿದ್ದಾರೆ.
ಯಡಿಯೂರಪ್ಪ ಎಲ್ರಿ ಮುಗ್ದೈತ್ರಿ ಅವ್ರ ಕತಿ. ಯಡಿಯೂರಪ್ಪ ಏನಾರು ಉಳ್ದೈತೈತ್ರಿ ಲಿಂಗಾಯತರೊಳಗಾರ ಏನಾರು ಉಳ್ದೈತನ? ಸುಮ್ಮನೆ ಹೇಳ್ಕೊತ ನಾನು ಲಿಂಗಾಯತರು ಎಲ್ಲ ನಾನು ಹಿಂದಿದ್ದಾರೆ, ನಾನು ಪ್ರಯತ್ನ ಮಾಡಿದ್ರೆ ಹಾಗೆ ಮಾಡ್ತೇನೆ, ಬಿ ಜೆ ಪಿನ ಮುಗಿಸಿಬಿಡ್ತೇನೆ. ಎಷ್ಟು ಕೆ ಜೆ ಪಿಗೆ ಹೋಗಿ ಎಷ್ಟು ಸೀಟ್ ತಂದ್ರಿ, ಎಷ್ಟು ಸೀಟ್ ತಂದ್ರೆ ಕೆ ಜೆ ಪಿಗೆ ಹೋಗಿ ಯಡಿಯೂರಪ್ಪ ಇಡೀ ಕರ್ನಾಟಕ ನಾನು ನಿಂತಿದ್ದೆ, ನಾನು ಬೆನ್ನಿಗೆ ನಿಂತಿದ್ದೆ, ಎಷ್ಟು ಸೀಟ್ ಎಷ್ಟು ತಂದ್ರಿ ಮಿಸ್ಟರ್ ಯಡಿಯೂರಪ್ಪ? ಸುಮ್ ಬಿಡ್ರಿ, ಮನ್ಯಾಗ ಮೊಮ್ಮಕ್ಕಳನ್ನ ಆಡ್ಸೋತ್ಕೊಂಡ್ರಿ, ಮರಿ ಮೊಮ್ಮಕ್ಕಳ ಯಾವ ಹೇಗಾರಿ ಬಿಡ್ರಿ. ಬಂದವ್ರಿಗೆಲ್ಲ ಏನೇನಾರು ಮಾಡ್ಕೋತ್ಕೊಂಡಿರ್ತೀರಿ ಅಲ್ಲಿ ಪಾಪ ಎಮ್ ಎಲ್ ಎಗಳು ಬಂದ್ರೆ.
ಏನ್ ಡೆಲ್ಲಿ ಭೇಟಿ ಅಜೆಂಡಾ ಏನ್ ಸರ್?
ಡೆಲ್ಲಿ ಡೆಲ್ಲಿ ಭೇಟಿ
ಡೆಲ್ಲಿ ಭೇಟಿ
ಡೆಲ್ಲಿ ಬಟ್ ನಾ ಹೇಳಿಲ್ಲ, ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಭೇಟಾಗೋದು ನಮ್ಮ ಕೇಸ್ ಇದೆ, ಬಂದೀವಿ.
ವರಿಷ್ಠರು ಯಾರನ್ನೂ ಭೇಟಿ ಆಗಲ್ಲ.
ನಾ ಭೇಟ
ಸರ್, ನೋಟಿ ನೋಟಿಸ್ಗೂ ಮುನ್ನ ಏನಾದರೂ ಭೇಟಿ ಆಗೋದು?
ನೋ ನ
ಹಲೋ
sir
ದಯನಂ ನ ಪಲಾಯನಂ.
sir joint parliamentary
ದೈನನಾಗಿ ಹೋಗಿ ನಿಂದಿರೋದು ಇಲ್ಲ, ಓಡಿನೂ ಹೋಗೋದಿಲ್ಲ.
J J C P ಅಧ್ಯಕ್ಷ ಭೇಟಿ ಆಗ್ತೀನಿ ಅಂತಂದ್ರೆ ಏನ್ ನಿಮ್ ನೀವೊಬ್ರೇನಾ ಅಥವಾ ನಿಮ್ಮ ಟೀಮ್ ಬರುತ್ತೆ?
ನಮ್ಮ ಟೀಮ್ ರೀ
ಯಾವತ್ತು
ಈಗ ಬರ್ತಾರೆ, ಈಗ ಸಂಜೆ ತನಕ ಬರ್ತಾರೆ
ಯಾವತ್ತು ಕೊಟ್ಟಿದ್ದಾರೆ ಸರ್ ಅವ್ರ ಅಪಾಯಿಂಟ್ಮೆಂಟ್ ಭೇಟಿ?
ಅವರೆಲ್ಲ. ಅಪಾಯಿಂಟ್ಮೆಂಟ್ ಅದವ್ರು ಬೇರೆ ಅದಾರ, ಅವರೆಲ್ಲ ಮಾಡಿರ್ತಾರೆ, ನಾವು ಸುಮ್ಮನೆ ಹೋಗೋದು ಅಷ್ಟೇ.
ಸರ್, ವಿಜಯಾನಂದ ಕಾಶಪ್ಪನವರು ನಿಮ್ಮ ವಿರುದ್ಧ.